ಜಮಖಂಡಿಯ ವಕೀಲರ ಚುನಾವಣೆಯಲ್ಲಿ ನೂತನವಾಗಿ ಆಯ್ಕೆಗೊಂಡ ಸದಸ್ಯರು ನೇಮಕ ಪೂರ್ಣಗೊಂಡಿದ್ದು, ಶೀಘ್ರದಲ್ಲೇ ಪದಗ್ರಹಣ ಸಮಾರಂಭ ನಡೆಯಲಿದೆ ಎಂದು ವಕೀಲರ ಸಂಘದ ನೂತನ ಅಧ್ಯಕ್ಷ ಡಿಎಂ ಜತ್ತಿ ಹೇಳಿದ್ದಾರೆ. ನಗರದ ವಕೀಲರ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಮಖಂಡಿ ವಕೀಲರ ಸಂಘ ತನ್ನದೇ ಆದ ಇತಿಹಾಸ ಹೊಂದಿದೆ. ಇತಿಹಾಸದ ಪುಟದಲ್ಲಿ ನಮ್ಮ ವಕೀಲರ ಸಂಘದಲ್ಲಿ ಬಿಡಿ ಜತ್ತಿ ಅವರು ದೇಶದ ಉಪರಾಷ್ಟ್ರಪತಿಗಳಾಗಿದ್ದಾರೆ. ಸಚಿವರಾಗಿ ಜಿಎಸ್ ಬಾಗಲಕೋಟ, ವಿಎಸ್ ಪತ್ತಾರ್ ಸಹಿತ ಹಲವರು ರಾಜಕೀಯ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿದ್ದಾರೆ. ಹೊಸ ಆಡಳಿತ ಮಂಡಳಿಯವರು 2 ವರ್ಷದ ಅವಧಿಯಲ್ಲಿ ಯುವ ವಕೀಲರ ಸ್ಪರ್ಧಾತ್ಮಕ ಮತ್ತು ನ್ಯಾಯಾಧೀಶರ ಪರೀಕ್ಷೆಗಳಿಗೆ ಅನುಕೂಲಕ್ಕಾಗಿ ವಿಶೇಷ ಅನುಭವಿ ನ್ಯಾಯಾಧೀಶರಿಂದ ಕಾನೂನು ಕಾರ್ಯಾಗಾರ, ವಕೀಲರು ದಿನನಿತ್ಯ ಓದುವ ಹವ್ಯಾಸಿಗರಾಗಿದ್ದರಿಂದ ಡಿಜಿಟಲ್ ಲೈಬ್ರರಿ, ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸುವ ಅನೇಕ ಯೋಜನೆಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಪೆನಲ್ ವಕೀಲ ಶ್ರೀಶೈಲ್ ಕಾಳೆ ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ವಕೀಲರು ಆದ SP Parashetti, SC Kurani, BS Teli, SP Parashetti, SP Bhosale, Basavaraj Kale, AS Kaujalagi ಸಹಿತ ಹಲವರು ಉಪಸ್ಥಿತರಿದ್ದರು.
2 ವರ್ಷಕ್ಕೊಮ್ಮೆ ಸಿವಿಲ್ ನ್ಯಾಯಾಧೀಶ ಹುದ್ದೆಗಾಗಿ, ಈ ಒಂದು ಹುದ್ದೆಗಾಗಿ ಅರ್ಜಿಯನ್ನು ಕರೆದಿರ್ತಾರೆ. ಆ ನಿಟ್ಟಿನಲ್ಲಿ ಮೊದಲಿನ ಪ್ಯಾಟರ್ನ್ ಮತ್ತು ಈ ಪ್ಯಾಟರ್ನ್ ಚೇಂಜ್ ಆಗಿದೆ. ಮೊದಲು ಡೈರೆಕ್ಟ್ ಆಗಿ ರಿಟನ್ ಎಕ್ಸಾಮಿನೇಷನ್ ಇತ್ತು, ಈಗಿಲ್ಲ. ಪ್ರಿಲಿಮಿನರಿ ಎಕ್ಸಾಮಿನೇಷನ್, ಮೇನ್ಸ್ ಮತ್ತು ವೈವಾ ಇದೆ. ಅದಕ್ಕಾಗಿ ಅವರು ಆ ಒಂದು ನಿಟ್ಟಿನಲ್ಲಿ ನಮ್ಮ ಸಂಘದ ಸದಸ್ಯರು ಆ ಒಂದು ಪರೀಕ್ಷೆಗಾಗಿ, ಸ್ಪರ್ಧಾತ್ಮಕ ಪರೀಕ್ಷೆಗಾಗಿ ಅವರು ತರಬೇತಿಗೊಳಿಸಲು ಒಂದು ವಾರದ ಮಟ್ಟಿಗೆ ಬೇರೆ ಸೀನಿಯರ್ ಅಂದರೆ ಹಿರಿಯ ನ್ಯಾಯವಾದಿಗಳನ್ನು ಕರ್ಕೊಂಡು ಅವರಿಗೆ ಆ ನಿಟ್ಟಿನಲ್ಲಿ ಒಂದು ತರಬೇತಿ ಕೊಡಿಸಲಿಕ್ಕೆ ಕೂಡ ನಾವು ಯೋಜನೆಯನ್ನು ಹಾಕೊಂಡಿದ್ದೀವಿ ನಾವೆಲ್ಲ ಕೂಡ.
ನಮ್ಮ ಈ ಒಂದು ಸಂಘ ಅತ್ಯಂತ ಹಳೆಯ ಮತ್ತು ಐತಿಹಾಸಿಕವಾದಂಥ ಒಂದು ಸಂಘ. ಈ ಸಂಘ ಇಲ್ಲಿವರೆಗೆ ಹಲವಾರು ರಾಜಕಾರಣಿಗಳನ್ನು, ಹಲವಾರು ಸಾಹಿತಿಗಳನ್ನು, ತತ್ವಜ್ಞಾನಿಗಳನ್ನು, ಎಲ್ಲರನ್ನ, ಹಾಗೆ ಸಾಕಷ್ಟು ಹೋರಾಟಗಾರರನ್ನ ಒಳಗೊಂಡಂಥ ಒಂದು ಸಂಘ. ಈ ಸಂಘದ ಅಸ್ತಿತ್ವವನ್ನು ಇನ್ನಷ್ಟು ಉನ್ನತ ಮಟ್ಟಕ್ಕೆ ನಾವು ಕರೆದುಕೊಂಡು ಹೋಗಬೇಕು. ಹಲವಾರು ಹೊಸ ಹೊಸ ಯೋಜನೆಗಳನ್ನು ಹೊಸ ಯುವಕರಿಗಾಗಿ ನಾವು ಹಮ್ಮಿಕೊಳ್ಬೇಕು, ಆ ಯೋಜನೆಗಳನ್ನು ಜಾರಿಗೊಳಿಸಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಾವು ಸಾಕಷ್ಟು ಒಂದು ಕನಸನ್ನ ಕಾಣ್ತಾ ಈ ಒಂದು.